ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಜಯಪತಾಕ ಸ್ವಾಮಿ ಇತಿ ನಾಮಿನೆ. ನಮಾಚಾರ್ಯ ಪಾದಾಯ ನಿತಾಯ ಕೃಪಪ್ರದಾಯನೆ ಗೌರಕಥಾಮದಾಯ ನಗರ ಗ್ರಾಮತಾರಿಣೆ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿ ಇತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ ಕಿ ಜಯ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ನಾವು ಈ ಹಿಂದಿನ ಪ್ರವಚನಗಳಲ್ಲಿ ಗುರುವಾಯೂರಪ್ಪಂದು ಪ್ರಿಯ ಭಕ್ತನಾಗಿರ್ತಕ್ಕಂತಹ ಗುರುವಾಯೂರಪ್ಪ ದರ್ಶನ ಕೊಟ್ಟಂತಹ, ಗುರುವಾಯೂರಪ್ಪನ ದರ್ಶನ ಭಾಗ್ಯ ಸಿಕ್ಕಿದಂತಹ ಮಾನವೇದ ರಾಜನ ಬಗ್ಗೆ ಮಾತಾಡ್ತಿದ್ದೇವೆ. ಸೊ ಮಾನವೇದ ರಾಜ ಭಗವಂತನ ದರ್ಶನ ಸಿಕ್ಕಿದೆ, ಭಗವಂತನಲ್ಲಿ ಮಾತಾಡಿದ್ದಾನೆ, ಗುರುವಾಯೂರಪ್ಪನಲ್ಲಿ ಗುರುವಾಯೂರ ಕೃಷ್ಣನಲ್ಲಿ ಮಾತಾಡಿ ಆಮೇಲೆ ಗುರುವಾಯೂರ ಕೃಷ್ಣ ತಾನು ಯಾವಾಗ ಇವನನ್ನು ತಬ್ಬಿ ಹಿಡಿಬೇಕು ಅಂತ ಆಲೋಚನೆ ಮಾಡ್ತಾನೆ ಗುರುವಾಯೂರ ಕೃಷ್ಣನ ಈ ಮಾನವೇದ ರಾಜ, ಇಲ್ಲೆಲ್ಲ ಇದಕ್ಕೆ ನಾನು ಅನುಮತಿಸಲ್ಲ, ಯಾಕಂದರೆ ಬಿಲ್ವಮಂಗಲ ಸ್ವಾಮಿಯವರು ಇದರ ಬಗ್ಗೆ ನನಗೆ ಏನು ಹೇಳಿಲ್ಲ, ಅವ್ರು ಎಷ್ಟು ಹೇಳಿದಾರೆ ಅಷ್ಟೇ ನಾನು ಇರಬಲ್ಲೆ ಅಂತೇಳಿ ಅಲ್ಲಿಂದ ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ತಾನು ಹಿಡಿಬೇಕು ಅಂತ ಮಾನವೇದ ರಾಜ ಪ್ರಯತ್ನ ಮಾಡ್ತಾನೆ. ಆದರೆ ದೇವರನ್ನು ಹಿಡಿಯುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ದೇವರು ತಪ್ಪಿಸಬೇಕು ಅಂತ ನೆನೆಸಿದರೆ ದೇವರನ್ನು ಯಾರು ಹಿಡಿಯಬಲ್ಲ. ಸೊ ಯಾವುದೋ ಒಂದು ಭಕ್ತನ ಕೃಪೆಯಿಂದಾಗಿ ಇವನಲ್ಲೂ ಕೂಡ ಸಾಕಷ್ಟು ದೇವರನ್ನು ನೋಡಬೇಕೆಂಬ ಆಸಕ್ತಿ ಇದ್ದ ಕಾರಣ, ಶಾಸ್ತ್ರ ಪ್ರಕಾರ ತಾನು ಜೀವನ ನಡೆಸುವ ಕಾರಣ ಭಗವದ್ ಅನುಗ್ರಹ ಆಗಿದೆ. ಆದರೆ ಯಾವತ್ತವ ದೇವರನ್ನು ಮುಟ್ಟಬೇಕೆಂಬ ಪ್ರಯತ್ನ ಮಾಡ್ತಾನೆ, ದೇವರಲ್ಲಿಂದ ತಪ್ಪಿಸಿ ಹೋದ. ಮುಟ್ಟಿದ ಅಂತ ನೆನೆಸಿದ, ಆದರೆ ಮುಟ್ಟುವಷ್ಟರೊಳಗೆ ದೇವರಲ್ಲಿಂದ ಹೋಗಿಬಿಡ್ತಾನೆ. ಕೊನೆಗೆ ತನ್ನ ಪ್ರಯತ್ನಕ್ಕೆ ಭಗವಂತನ ಒಂದು ನವಿಲುಗರಿ ಮಾತ್ರ ಸಿಕ್ಕಿದೆ. ದೇವರು ಸಿಕ್ಕಿದ ಸಿಕ್ಕಿದ ಅಂದ್ಕೊಂಡ, ಆದರೆ ದೇವರ ಅಷ್ಟರೊಳಗೆ ಇವನ ಕೈಯಿಂದ ತಪ್ಪಿಸಿಕೊಂಡು ತಾನ ನವಿಲುಗರಿ ಮಾತ್ರ ಅವನ ಕೈಗೆ ಸಿಕ್ಕಿದೆ. ದೇವರು ಜಾರಿ ಬಿಟ್ಟ ಅವನ ಕೈಯಿಂದ. ಆ ನವಿಲುಗರಿಯನ್ನು ಹಿಡಿದು ತಾನು ಮುಂದಕ್ಕೆ ಏನು ಮಾಡಬೇಕು, ದೇವರನ್ನೊಮ್ಮೆ ನೋಡಿದ ಮೇಲೆ ಮತ್ತೆ ಈ ಭೌತಿಕ ಜಗತ್ತಿನ ಯಾವುದೇ ಸುಖಭೋಗಗಳಲ್ಲಿ ಆಸಕ್ತಿ ಬರೋದೇ ಇಲ್ಲ. ದೇವರನ್ನು ಅದು ದೇವರ ಅನುಗ್ರಹ ಪಡೆದಂಥ ವ್ಯಕ್ತಿ ದೇವರು ಅನುಗ್ರಹಿಸಿದ ಮೇಲೆ ಮತ್ತೆ ಈ ಭೌತಿಕ ಪ್ರಪಂಚದ ಯಾವುದೇ ಸೊಬಗು ಕೂಡ ಅವನಿಗೆ ಕಣ್ಣಿಗೆ ಹಿಡಿಸಲ್ಲ. ಅಷ್ಟೊಂದೇಳೆ ಆಗಂತೇಳಿ ಮತ್ತೆ ಅವನು ಕಾಡಿಗೆ ಹೋಗ್ಬೇಕು ಅಂತಲ್ಲ, ಅವನು ಕಾಡಿಗೆ ಹೋಗಲ್ಲ, ಅವನೆಲ್ಲೇ ಇರ್ತಾನೆ. ಆ ಕರ್ಮದ ರೀತಿ ನೀತಿಗೆ ಅದು ಬದಲಾಗ್ತದೆ. ತಾನು ಮತ್ತೆ ನಮ್ಮನ್ನು ಬಂಧಿಸುವಂತಹ, ಮತ್ತೆ ಮತ್ತೆ ಈ ಜನ್ಮಕ್ಕೆ ಕಾರಣ ಆಗುವಂತಹ ಕರ್ಮವನ್ನು ಆ ವ್ಯಕ್ತಿ ಮಾಡುವುದಿಲ್ಲ. ಭಗವಂತ ಕೊಟ್ಟಂತಹ ಅಲ್ಪ ಸ್ವಾತಂತ್ರ್ಯವನ್ನು ದುರುಪಯೋಗ ಮಾಡೋದಿಲ್ಲ. ಅದು ನಾವು ತುಂಬ ಆಲೋಚನೆ ಮಾಡಬೇಕು. ಅವನು ತಾನು ಕರ್ಮ ಮಾಡ್ತಾನೆ, ಆದರೆ ಯಾವ ಕರ್ಮಕ್ಕೆ ನಾವು ಮತ್ತೆ ಮತ್ತೆ ಜನ್ಮವನ್ನು ತಗೊಳ್ಬೇಕಾಗಿಲ್ವೋ, ಯಾವ ಕರ್ಮ ಮಾಡೋದರಿಂದ ನಾವು ಭಗವಂತನ ಬಳಿಗೆ ಹೋಗಬಹುದು, ಅಂತಹ ಕರ್ಮಗಳನ್ನು ಮಾತ್ರ ಮಾಡ್ತಾನೆ. ಆದರೆ ಕೃಷ್ಣ ಭಕ್ತರು ಈ ಪ್ರಪಂಚದಲ್ಲೇ ಇರ್ತಾರೆ, ನಮ್ಮೊಂದಿಗೇ ಇರ್ತಾರೆ. ಆದರೆ ಅವರು ಮಾಡುವ ಕರ್ಮಕ್ಕೂ ನಾವು ಮಾಡುವ ಕರ್ಮಕ್ಕೂ ವ್ಯತ್ಯಾಸಗಳು ಇರ್ತದೆ. ಸಾಮಾನ್ಯ ವ್ಯಕ್ತಿ ತಾನು ಮಾಡುವ ಕರ್ಮದಿಂದ ಈ ಪ್ರಪಂಚದಲ್ಲಿ ಬಂಧಿಸಲ್ಪಡ್ತಾನೆ. ಯಜ್ಞೋನ್ಯತ್ರ ಆ ಭಗವಂತನ ಪ್ರೀತಿಗೋಸ್ಕರ ಮಾಡುವಾಗ ಅವನೇನಾಗ್ತಾನೆ, ಈ ಕರ್ಮದಿಂದ ಮುಕ್ತನಾಗ್ತಾನೆ. ಹಾಗೆ ಆ ಭಗವಂತನ ಪ್ರೀತಿಗೋಸ್ಕರ ಮಾಡುವಂಥ ಕರ್ಮ, ಭಗವಂತನ ಅನುಗ್ರಹಕ್ಕೋಸ್ಕರ ಮಾಡಬೇಕಾದಂಥ ಕರ್ಮ, ಅದರ ಬಗ್ಗೆ ಆ ತನ್ನ ಕೊಟ್ಟಂಥ ಅಲ್ಪ ಸ್ವಾತಂತ್ರ್ಯವನ್ನು ದುರುಪಯೋಗ ಮಾಡದೆ ಅವನಿಗೆ ಒಂದು ವಿವೇಚನ ಶಕ್ತಿ ಇರ್ತದೆ ಭಕ್ತರಿಗೆ. ಏನು ಮಾಡಬೇಕು ಮುಂದಕ್ಕೆ ಅಂತೇಳಿ ತಾನು ಮತ್ತೆ ತನ್ನ ರಾಜ್ಯವನ್ನು ಪೂರ್ತಿ ತ್ಯಜಿಸಬೇಕಾಗಿಲ್ಲ. ರಾಜ್ಯದಲ್ಲಿದ್ದರೂ ಕೂಡ ಕೃಷ್ಣ ಪ್ರಜ್ಞೆಯಲ್ಲಿ ತಾನು ಮನಸ್ಸನ್ನು ತೊಡಗಿಸಬೇಕು. ತಾನು ಯಾವ ವಿಧವಾಗಿ ನೋಡ್ಬೋದು, ರುಕ್ಮಾಂಗದ ಅವನು ರಾಜ್ಯ ಪರಿಪಾಲನೆ ಮಾಡ್ತಾಯಿದ್ರೆ ಆ ರಾಜ್ಯದಲ್ಲಿ ಪ್ರತಿಯೊಬ್ಬರು ಕೂಡ ಏಕಾದಶಿಯನ್ನು ಫಾಲೋ ಮಾಡ್ತಿದ್ರು. ಅವರೇನು ಎಲ್ಲ ಬಿಟ್ಟು ಕಾಡಿಗೆ ಹೋಗಲಿಲ್ಲ. ತುಂಬ ಮಂದಿ ಇದ್ದಾರೆ ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಸಂಪ್ರದಾಯದಲ್ಲಿ ಎಷ್ಟೆಷ್ಟು ದೊಡ್ಡವರು, ಅವರು ಪೂರ್ತಿಯಾಗಿ ಎಲ್ಲವನ್ನು ಬಿಟ್ಟು ಎಲ್ಲೋ ಹಿಮಾಲಯಕ್ಕೋ ಅಥವಾ ಇನ್ನೆಲ್ಲಿಗೋ ಹೋಗುವುದಿಲ್ಲ. ಅವರು ಧರ್ಮ ಪ್ರಚಾರ, ಭಗವಂತನ ಬಗ್ಗೆ ಪ್ರಚಾರ ಮಾಡುತ್ತಾ, ಭಗವಂತನ ಬಗ್ಗೆ ಮಾತಾಡುತ್ತಾ, ಭಗವಂತನ ಬಗ್ಗೆ ಕೇಳುತ್ತಾ, ಭಗವಂತನ ವೈಭವಗಳನ್ನು ವರ್ಣಿಸ್ತಾ ತನ್ನ ಜೀವನವನ್ನು ಕಳೆದು ಇಹದಲ್ಲೂ ಪರದಲ್ಲೂ ಅವರು ಆನಂದವಾಗಿರ್ತಾರೆ. ಹಾಗೆ ತಾನು ಮುಂದಕ್ಕೆ ಏನು ಮಾಡಬೇಕು, ನಾನು ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಿದ್ದಾನೆ. ಒಂದು ಕಡೆಯಿಂದ ಭಗವಂತನ ವಿರಹ, ಆದರೆ ಒಂದು ಕಡೆಯಲ್ಲಿ ಆ ಭಗವಂತನ ನೋಡಿದಾಗ ತಾನು ಅನುಭವಿಸಿದಂತಹ ಸುಖ, ಆನಂದ, ಹೇಗಪ್ಪ ಇದನ್ನು ವರ್ಣಿಸೋದು ಅಂತೇಳಿ. ಹಾಗೆ ಆ ವ್ಯಕ್ತಿಯನ್ನು ತಾನು ಒಂದು ವೈಷ್ಣವರಂತೇಳಿದರೆ ತಾನು ಅನುಭವಿಸಿದ ಆ ಸುಖವನ್ನು, ಆ ಕೃಷ್ಣ ಭಕ್ತಿಯಲ್ಲಿ ತನಗಾದಂತಹ ಒಂದು ಆ ದಿವ್ಯ ಅನುಭವ ಪ್ರತಿಯೊಂದು ಜೀವಿಯು ಅನುಭವಿಸಬೇಕು. ಆ ಪ್ರತಿಯೊಂದು ಜೀವಿಗೂ ಅದು ದೊರಕಬೇಕು. ಭಗವಂತನ ಒಲಿಸ್ಲಿಕ್ಕಾಗದೆ, ರಮಾಧವನ ಒಲಿಸಲಾರದೆ ಪಾಮರರು ಬಳಲುವರು ಭವದೊಳಗೆ. ಸಣ್ಣ ಕಾರಣ ನಾವಿಷ್ಟು ಕಷ್ಟಪಡ್ತಿದ್ದೇವೆ ಅಂತೇಳಿದರೆ ಭಗವಂತನನ್ನು ಒಲಿಸುವ ವಿಧಾನ ನಮಗೆ ಗೊತ್ತಿಲ್ಲ. ಆ ಕೃಷ್ಣನ ಒಲುಮೆಗೆ ನಾವು ಪಾತ್ರರಾಗಿಲ್ಲ. ಹೇಗಾದರೂ ಅವರ ಅನುಗ್ರಹ ಬೇಕು ಅಂತೇಳಿ ಆಲೋಚನೆ ಮಾಡ್ತಾನೆ. ಆಗ ತನಗೆ ಸಿಕ್ಕಿದಂತಹ ನವಿಲುಗರಿಯನ್ನು ಉಪಯೋಗಿಸಿಕೊಂಡು ಆ ನವಿಲುಗರಿದೆ ಕೈಯಲ್ಲಿ ಆ ಕೃಷ್ಣನ ಬಗ್ಗೆ ಒಂದು ಕೀರ್ತನೆಯನ್ನು ಹಾಡ್ತಾನೆ. ಅದನ್ನು ಕೃಷ್ಣ ಗೀತಿ ಅಂತಾರೆ. ಅದರಲ್ಲಿ ಭಾಗವತದ ಮತ್ತು ಹರಿವಂಶದ, ಗೀತಾ ಗೋವಿಂದದ ಉಲ್ಲೇಖ ಎಲ್ಲ ಬರ್ತದೆ. ಅದನ್ನು ತಾನು ಸಾಮಾನ್ಯ ಜನರಿಗೆ, ಅದು ಸಂಸ್ಕೃತದಲ್ಲಿದೆ, ಸಂಸ್ಕೃತ ರಚಿಸಿದ್ದಾನೆ. ಅದನ್ನು ಒಂದು ನೃತ್ಯ ರೂಪಕವಾಗಿ ಒಂದು ನಾಟಕ ಥರ ಜನರಿಗೆ ತೋರಿಸಿದಾಗ ಆ ರೀತಿ ಎಲ್ಲರೂ ಕೂತ್ಕೊಂಡು ಬುಕ್ ಓದು ಅಂತ ಹೇಳಿದರೆ ಓದಲಿಕ್ಕೆ ಅಕ್ಷರಜ್ಞಾನ ಇಲ್ಲದವರು ಇರ್ಬೋದು, ಅಥವಾ ಹೇಗಾದರೂ ಅವರನ್ನು ಒಂದು ಭಗವಂತನ ಸೇವೆಯಲ್ಲಿ ಅವರಿಗೂ ಅದರಲ್ಲಿ ಆನಂದ ಇರಬೇಕು. ಕೆಲವೊಮ್ಮೆ ಕೆಲವು ಸೇವೆ ಇರ್ತದೆ, ನಮ್ಗೆ ಕಷ್ಟ ಅನ್ನಿಸ್ತದೆ, ಕೆಲವೊಮ್ಮೆ ಆ ಸೇವೆಯಲ್ಲಿ ನಮಗೆ ಅಷ್ಟೊಂದು ಆಸಕ್ತಿ ಇರೋದಿಲ್ಲ. ಇದು ಹಾಗೇನಿಲ್ಲ, ಒಂಥರದ ಡ್ರಾಮ ಥರ ಮಾಡಿಸಿ, ಒಂದು ನೃತ್ಯ ರೂಪಕ ಥರ ಮಾಡಿಸಿ, ಅದನ್ನೊಂದು 10 ಜನರು, ಸಾವಿರಾರು ಜನರು ನೋಡುವ ಹಾಗೆ ಅದನ್ನು ಮಾಡಿ, ಆ ಮಾಧ್ಯಮದ ಮೂಲಕ ಅದನ್ನು ಹೇಗಾದರೂ ಒಂದು ಪ್ರಚಾರ ಆಗಬೇಕು, ಅದು ಹೊರಗಡೆ ಬರಬೇಕು. ಆ ಥರ ಒಂದು ಜನರಿಗೆ ಸುಲಭವಾದ ಮಾರ್ಗದಲ್ಲಿ ಅದನ್ನು ಪ್ರದರ್ಶಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಬಿಲ್ವಮಂಗಲ ಸ್ವಾಮಿಯವರ ಒಂದು ಮಾರ್ಗದರ್ಶನದಂತೆಯೇ ಮಾಡ್ತಾನೆ. ಹೇಗಾದರೂ ಕೃಷ್ಣನಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಗುರುವಾಯೂರ್ ಕೃಷ್ಣನಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಇಷ್ಟ. ನೀವು ನೋಡ್ಬೋದು ಅಲ್ಲಲ್ಲಿ ಸ್ಟೇಜಲ್ಲಿ ಹಾಡುಗಳು, ಸಂಕೀರ್ತನೆಗಳು, ಡ್ಯಾನ್ಸ್ ಪ್ರೋಗ್ರಾಮ್, ನಮ್ಮ ಭರತನಾಟ್ಯ ಅದೆಲ್ಲ ಅಲ್ಲಿ ನಡೀತಾ ಇರ್ತದೆ. ಹಾಗೆ ಇದು ಅಲ್ಲಿನ ಒಂದು ನೃತ್ಯ ರೂಪಕ ಥರ ಅದನ್ನು ಮಾಡ್ತಾನೆ. ಆ ನೃತ್ಯ ರೂಪಕ ಥರ ಮಾಡಿ ಅದನ್ನು Krishnanattam ಅಂತಾರೆ. ನೆನಪಿಟ್ಕೊಳ್ಳಿ, Krishnanattam, Krishnanattam ಅಂತಾರೆ. ನೀವು ಅದನ್ನು ಯೂಟ್ಯೂಬಲ್ಲಿ ಕೂಡ Krishnanattam ಅಂತ ಹೇಳಿದರೆ ನಮಗೆ ಕರ್ನಾಟಕದಲ್ಲಿ ನಾವು ನೋಡುವ ಒಂಥರ ಯಕ್ಷಗಾನ ಥರ ಇರ್ತದೆ, ಅದು ಸೇಮ್ ಅದೇ ಥರ ಇರ್ತದೆ. ನೀವು ಅದು ಮಲಯಾಳಲ್ಲಿ ಕಥಕಳಿ ಅಂತ ಒಂದು ಇರ್ತದೆ, ಅದು ನೋಡಲಿಕ್ಕೆ ಯಕ್ಷಗಾನ ಥರನೇ ಇರ್ತದೆ. ಆದರೆ ಕಥಕಳಿಗೂ ಈ ಕೃಷ್ಣನಾಟಕ್ಕೂ ತುಂಬ ವ್ಯತ್ಯಾಸ ಉಂಟು.
ಕಥಕಳಿಗೂ ಇದಕ್ಕೂ ತುಂಬ ವ್ಯತ್ಯಾಸ ಉಂಟು. ಅದು ಆ ಎರಡನ್ನು ನೋಡುವವರು ತುಂಬ ಚೆನ್ನಾಗಿ ವರ್ಣಿಸಬಲ್ಲರು. ಇದು ಪೂರ್ತಿಯಾಗಿ ಕೃಷ್ಣನ ಒಂದು ವೈಭವವನ್ನು ಇದು ಪ್ರದರ್ಶಿಸ್ತದೆ, ಇದನ್ನು ತೋರಿಸ್ಕೊಡ್ತಾರೆ ನೃತ್ಯದ ಮೂಲಕ. ಹಾಗೆ ಮಾನವೇದ ರಾಜ ಆ ಕೃಷ್ಣ ಗೀತೆಯನ್ನು ಆರಂಭಿಸಿದ. ಅದು ಈಗಲೂ ಕೂಡ ಆ ಹಬ್ಬ ಉಂಟು ಗುರುವಾಯೂರಲ್ಲಿ. ತುಲಾ ಮಾಸದ 30ನೇ ದಿನದಂದು ಅದು ಸಮಾಪ್ತಿ ಆಗ್ತದೆ. ಆ ತುಲಾ ಮಾಸದ 30ನೇ ದಿನ ಈಗ ಕೂಡ ಕೃಷ್ಣ ಗೀತೆ ಅಂತೇಳಿ ಅಲ್ಲಿ ಆಚರಣೆ ಮಾಡ್ತಾರೆ ಗುರುವಾಯೂರು ಮಂದಿರದಲ್ಲಿ. ಈಗಲೂ ಕೂಡ ಹಬ್ಬ ಉಂಟು. ಅದಲ್ಲದೆ ತಾನು ಆವತ್ತು ತನಗಾದ ಅನುಭವವನ್ನು 10 ಮಂದಿಗೆ, ಎಲ್ಲರಿಗೂ ಅದು ಒಂದು ತಾನು ಪಡೆದ ಸುಖವನ್ನು ಎಲ್ಲರಿಗೆ ಹಂಚಬೇಕೆಂಬ ಅವನ ಬಯಕೆ ಎಷ್ಟು ಜೋರಾಗಿದ್ದರೆ ಇವತ್ತಿಗೂ ಕೂಡ ಗುರುವಾಯೂರಪ್ಪ ಪ್ರತಿನಿತ್ಯ ಒಂದು ಮಂಗಳವಾರ ಒಂದಿರೋಲ್ಲ, ಮತ್ತು ಕರ್ಕಾಟಕ ಮಾಸದಲ್ಲಿ ಇರೋಲ್ಲ ಅನ್ನಿಸ್ತದೆ, ಮಂಗಳವಾರ ಅಂತಿಲ್ಲ, ಪ್ರತಿನಿತ್ಯ ಆ ಕೃಷ್ಣನಾಟಕ್ಕೆ ಅವನೊಂದು ಅನುಗ್ರಹ, ವಿಶೇಷವಾದ ಕರುಣೆ ಅದರ ಮೇಲೆ ಉಂಟು. ಅದು ಪ್ರತಿನಿತ್ಯ ಅವನಿಗೆ ಅದೊಂದು ಅವನು ನೋಡುವಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅದು ಕೂಡ ಉಂಟು. ಮುಂದಕ್ಕೆ ಅದರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಹಾಗೆ ತಾನು ಕೃಷ್ಣನಾಟವನ್ನು ಬರೀತಾನೆ. ಕೃಷ್ಣನಾಟದಲ್ಲಿ ಮೊದಲಿಗೆ ಬಂದು ಶ್ರೀಕೃಷ್ಣನ ಅವತಾರ, ಎರಡನೇದು ಬಂದು ಕಾಳಿಯ ಮರ್ದನ, ಮತ್ತು ಮೂರನೇದು ಬಂದು ರಾಸಕ್ರೀಡೆ, ಮೂರನೇ ದಿನದ ಪ್ರೋಗ್ರಾಮ್. ನಾಲ್ಕನೇ ದಿನ ಕಂಸವಧ, ಐದನೇ ದಿನ ಸ್ವಯಂವರಂ, ರುಕ್ಮಿಣಿ ಸ್ವಯಂವರ ನಡೀತದೆ. ಆರನೇ ದಿನ ಬಾಣಯುದ್ಧಂ, ಏಳನೇ ದಿನ ದ್ವಿವಿಧವಧ, ಎಂಟನೇ ದಿನ ಸ್ವರ್ಗಾರೋಹಣ. ಹೀಗೆ ಅದನ್ನೊಂದು 8 ಪಾರ್ಟಾಗಿ ಮಾಡ್ತಾರೆ. ಅದರಲ್ಲೊಂದು ವಿಶೇಷ ಅಂತ ಹೇಳಿದ್ರೆ, ಆ ಗುರುವಾಯೂರಪ್ಪನ ಈ ಕೃಷ್ಣಗೀತೆಯಲ್ಲಿ, ಕೃಷ್ಣನಾಟದಲ್ಲಿ, ಈ ಕೃಷ್ಣನಾಟದಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದರೆ, ಎಲ್ಲವೂ 8 ಎಂಟಾಗಿರ್ತದೆ ಎಲ್ಲವೇ. ಅದರಲ್ಲಿ ನೀವು ಯಾವುದೊಂದು 8 ಗಂಟೆ ಅಂದರೆ 8 ನಾಳಿಗೆ ಅಂತಾರಲ್ಲ, 8 ಗಳಿಗೆ, ಆ ಥರ ಪ್ರತಿಯೊಂದು ಅದು ಆ ದೇವಕಿಯ ಅಷ್ಟಮ ಗರ್ಭದ ಶಿಶುವಾದ ಕಾರಣ ಅದು ಎಲ್ಲದಕ್ಕೂ ಅದಕ್ಕೆ ದೀಪದ ಬೆಳಕಲ್ಲಿ 8, ಆ ದೀಪಗಳು ಅಥವಾ ಆ ಹೊತ್ತು ಎಲ್ಲವನ್ನು ಅದರಲ್ಲಿ ಎಂಟೆಂಟಕ್ಕೇ ಡಿವೈಡ್ ಮಾಡಿರ್ತಾರೆ. ಚಂಡೆ ಇರೋಲ್ಲ, ಚಂಡೆ ಜಾಸ್ತಿ ಕೇರಳದಲ್ಲಿ ಚಂಡೆ ಮೇಳ ಅಂತ ತುಂಬ ಫೇಮಸ್ ಇರ್ತದೆ. ಅದು ಈ ಗುರುವಾಯೂರಪ್ಪನ ಈ ಕೃಷ್ಣನಾಟದಲ್ಲಿ ಒಂದು ಅದನ್ನು ಮಾತ್ರ ಯೂಸ್ ಮಾಡೋಲ್ಲ.
ಅದರ ಬದಲಿಗೆ ಶುದ್ಧ ಮದ್ದಳಂ, ತೊಪ್ಪಿ ಮದ್ದಳಂ, ತಂಗ್, ಇಹತಾಳ, ಇಡಿಕ್ಯ ಅಂತೇಳಿ ಅದು ಕೇರಳದ ವಾದ್ಯಗಳು ಅದೆಲ್ಲ ಯೂಸ್ ಮಾಡ್ತಾರೆ. ಹಾಗೆ ಪ್ರಾರಂಭದಲ್ಲಿ ಇದು ಕೇವಲ ಗುರುವಾಯೂರಪ್ಪನಿಗೆ ಮಾತ್ರ ಇತ್ತು. ಇವನದು ಎಲ್ಲೂ ಕೂಡ ಅದನ್ನು ಪ್ರದರ್ಶಿಸಲಿಕ್ಕೆ ಇಲ್ಲ ಅಂತೇಳಿ ಇತ್ತು. ಅದು ಕೇವಲ ಗುರುವಾಯೂರಪ್ಪನ ಸಂತೋಷಕ್ಕೋಸ್ಕರ, ಅವನ ಆನಂದಕ್ಕೋಸ್ಕರ ಮಾತ್ರ ಅವರು ನೃತ್ಯ ಮಾಡಬೇಕು, ಅವನ ಆನಂದಕ್ಕೋಸ್ಕರ ಮಾತ್ರ ಅದು ಇರಬೇಕು ಅಂತಿತ್ತು. ಇವಾಗ ಅದು ಕೆಲವು ಭಾಗದಲ್ಲಿ ಪ್ರಚಲಿತವಾಗಿದೆ ಈಗ. ಯಾಕಂದರೆ ಯೂಟ್ಯೂಬಲ್ಲಿ ನೋಡಿದ್ರೆ ಸಿಗ್ತದೆ, ಕೃಷ್ಣನಾಟ ಅಂತೇಳಿ ನಾವು ಟೈಪ್ ಮಾಡಿದರೆ ಆ ಡಾನ್ಸಸ್ ನೋಡಲಿಕ್ಕೆ ಸಿಗ್ತದೆ. ಅಂದರೆ ಆ ಕೃಷ್ಣನಾಟದಲ್ಲಿ ಯಾವ ಮಕ್ಕಳು ಪಾಲ್ಗೊಳ್ತಾರ ಅವರನ್ನು ಯಾರು ಕರ್ಕೊಂಡು ಹೋಗ್ಲಿಕ್ಕಿಲ್ಲ, ಅವರು ಬೇರೆ ಕಡೆ ಆ ಪ್ರದರ್ಶನ ಮಾಡೋಲ್ಲ. ತುಂಬ ಅವರಿಗೂ ಟ್ರೈನಿಂಗ್ ಇರ್ತದೆ. ಸಣ್ಣ ಸುಮಾರು 8 ವರ್ಷದ ಮಕ್ಕಳನ್ನು ತಗೊಳ್ತಾರೆ. ಆಮೇಲೆ ಅವರಿಗೆ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಹೇಳ್ತಾರೆ. ಬೆಳಿಗ್ಗೆ ಬೇಗ ಏಳಬೇಕು, ಹರಿನಾಮ ಜಪ ಮಾಡಬೇಕು, ಸಂಸ್ಕೃತ ಭಾಷೆಯನ್ನು ಸ್ವಲ್ಪ ಕಲಿಬೇಕು. ಯಾಕಂದರೆ ಈ ಕೃಷ್ಣಗೀತೆ ಇರುವುದು ಸಂಸ್ಕೃತದಲ್ಲಿ. ಆ ಹಾಡು ಕೇಳುವಾಗ ನಿಮಗೆ ಮಂಗಳೂರಿನಲ್ಲಿ ಯಕ್ಷಗಾನ ನೋಡೋರಿಗೆ ಗೊತ್ತಿರ್ತದೆ, ಅವರು ಆ ಹಾಡಲ್ಲೇ ಹಾಡನ್ನು ಸ್ಪಷ್ಟವಾಗಿ ಕೇಳ್ತಾರೆ. ಆಮೇಲೆ ಅದ್ರ ಬಗ್ಗೆನೇ ಈ ನೃತ್ಯದಲ್ಲಿ ಇವರು ಡ್ಯಾನ್ಸ್ ಮಾಡಿ ತೋರಿಸ್ತಾರೆ. ಅದ್ರ ಬಗ್ಗೆ, ಆ ಹಾಡಿನ ಬಗ್ಗೆನೇ ಸ್ವಲ್ಪ ಚರ್ಚೆ ಆಗ್ತದೆ. ಮತ್ತು ಇವ್ರದ್ದು ಸಂಭಾಷಣೆ ಮುಗಿದ ಕೂಡಲೇ ಮತ್ತೇನು ಮಾಡ್ತಾರೆ, ಮತ್ತೆ ಇನ್ನೊಂದು ಹಾಡು ಭಾಗವತರು ಹಾಡ್ತಾರೆ. ಅಂದರೆ ಆ ಭಾಗವತರು ಯಕ್ಷಗಾನದಲ್ಲಿ ಯೂಸ್ ಮಾಡೋ ಭಾಗವತರು. ಆ ಥರ ಇದರಲ್ಲಿ ಕೂಡ ಆ ಸಂಸ್ಕೃತದ ಹಾಡುಗರು ಆಡೋ ಕಾರಣ ಅವರಿಗೆ ಅನುಭವ ಇರಬೇಕು, ಸಂಸ್ಕೃತದ ಬಗ್ಗೆ ಜ್ಞಾನ ಇರಬೇಕು. ಯಾಕಂದರೆ ಅದರ ಬಗ್ಗೆ ಅವರು ಮತ್ತೆ ಅದನ್ನು ಪ್ರಚಾರ ಮಾಡುವಾಗ, ಅಂದರೆ ಹಾಡು ತೋರಿಸುವಾಗ, ಕುಣಿಯುವಾಗ ಅದರ ಬಗ್ಗೆನೇ ಅವರಿಗೆ ಹೇಗೆ ಸಂಭಾಷಣೆ ಮಾಡಬೇಕು ಅಂತ ಆ ಹಾಡಲ್ಲೇ ಅವರಿಗೆ ಗೊತ್ತಿರ್ತದೆ. ಹಾಗೆ ಒಂದು 8-10 ವರ್ಷದ ಬಾಲಕನನ್ನು ಹಾಗೆ ತಗೊಳ್ತಾರೆ ಆ ಏಜಲ್ಲಿ. ಆಮೇಲೆ ಅವರಿಗೆ ಬೆಳಿಗ್ಗೆ ಬೇಗ ಏಳೋದು, ಮತ್ತು ಆ ಮೇಕಪ್ಪನ್ನೆಲ್ಲ ಹಾಕ್ಕೊಂಡು ಅಷ್ಟು ಹೊತ್ತು ಕುಣಿಯುವ ಸಾಮರ್ಥ್ಯ ಇರಬೇಕು, ಮತ್ತು ರಾತ್ರಿ ಎಲ್ಲ ಎಚ್ಚರಿಕೆಯಿಂದ ಇರಬೇಕು. ಆ ರೀತಿಯಲ್ಲಿ ಇರ್ತದೆ. ಅದಕ್ಕೆ ಸ್ವಲ್ಪ ರೂಲ್ಸ್ ಎಲ್ಲ ಇರ್ತದೆ. ಅದು ಕೃಷ್ಣಗೀತೆ ಆಗೋದೇ, ಕೃಷ್ಣನಾಟ ಆಗೋದೇ ಗುರುವಾಯೂರಪ್ಪ ಮಲಗಿದ ಮೇಲೆ. ಅಂದರೆ ಆ ಗುರುವಾಯೂರಪ್ಪನಲ್ಲಿ ಕೊನೆಯ ಪೂಜೆ ಆಗ್ತದೆ, ತ್ರಿಪುಗ ಅಂತಾರೆ. ಆ ತ್ರಿಪುಗ ಅಂದರೆ ಧೂಪದಾರತಿ ಥರ. ಇನ್ನು ದೇವರು ಅವರ ದರ್ಶನಕ್ಕೆ, ಅಂದರೆ ಆ ಮುಖದ್ವಾರದಿಂದ ಅಲ್ಲಿಂದ ಮೇಯ್ನ್ ಆಗಿ ಅವರ ದರ್ಶನ ಕೊಡಲಿಕ್ಕೆ ಪ್ಲ್ಯಾನ್ ಇರಲ್ಲ. ದೇವರ ಶೀವಳಿ ಉತ್ಸವ ಎಲ್ಲ ಆದಮೇಲೆ ಆಮೇಲೆ ದೇವರು ಒಳಗೆ ಹೋಗ್ತಾರೆ. ಒಳಗೆ ಹೋದ್ಮೇಲೆ ಬಾಗಿಲು ಹಾಕಿದ ಮೇಲೆ ಮತ್ತೆ ದೇವರದ್ದು ಅಲ್ಲಿದ್ದು ಪ್ರೋಗ್ರಾಮ್ ಎಂಡ್ ಆಗ್ತದೆ. ಆಮೇಲೆ ಈ ಪ್ರೋಗ್ರಾಮ್ Krishnanattam ಸ್ಟಾರ್ಟ್ ಆಗ್ತದೆ. ಅದಕ್ಕೂ ತುಂಬ ಫಲಾಪೇಕ್ಷೆ, ಅದಕ್ಕೊಂದು ವಿಶೇಷವಾದ ಫಲಗಳನ್ನೆಲ್ಲ ಹೇಳಿದ್ದಾರೆ. ಸೊ ಈ ಕೃಷ್ಣನಾಟ ಆ್ಯಕ್ಚುಲಿ ಇವರು ಬಂದು ಸಾಮುದ್ರಿ ರಾಜ, ಇವರು ಕ್ಯಾಲಿಕೇಟ್ನವರು, ಕಲ್ಲಿಕೋಟೆಯವರು. ಹಾಗೆಯೇ ಇವರಲ್ಲಿ ಒಂದು ಅಸೂಯೆ ಇದ್ದಂತಹ ಒಬ್ಬ ರಾಜ ಇದ್ದ. ಅವ ಬಂದು ಕೊಚ್ಚಿನ್ ಪ್ರದೇಶದ ಕೊಚ್ಚಿ ಅಂತೇಳಿ, ಕೊಚ್ಚಿನ್ ಅಂತೇಳಿ ಕೇಳಿರ್ಬೇಕು, ಅಲ್ಲಿನ ರಾಜ. ಅವ ಏನು ಮಾಡ್ತಾನೆ, ಮತ್ತೆ ಇವನ ಮೇಲೆ ಸ್ವಲ್ಪ ಜಗಳೆಲ್ಲ ಆದಮೇಲೆ ಮತ್ತೆ ಇನ್ನು ಇವರೊಟ್ಟಿಗೆ ಆಗೋದಿಲ್ಲ ಅಂತ ಹೇಳಿದರೆ ಮ್ಯಾನೇಜ್ ಮಾಡಲಿಕ್ಕೆ ಮತ್ತೆ ಅವರ ಹತ್ರ ಫ್ರೆಂಡ್ಶಿಪ್ ಎಲ್ಲ ಮಾಡಿಕೊಳ್ತಾರಲ್ಲ ಬೇರೆ ದೇಶಗಳು ಬೇರೆ ದೇಶಗಳು. ಆ ಥರ ಈ ರಾಜ್ಯದಲ್ಲಿ ಕೂಡ ಈ ರೀತಿ ಒಂದು ಇದಾಗ್ತದೆ. ಒಳಗಿಂದ ಇವರ ಮೇಲೆ ಪ್ರೇಮ ಇಲ್ಲ, ಪ್ರೀತಿ ಇಲ್ಲ, ಆದರೆ ಹೊರಗಿಂದ ತಾನು ಈ ಕ್ಯಾಲಿಕಟ್ ರಾಜನ ಹತ್ರ ಪ್ರೀತಿ ಇದ್ದಾಗೆ ನಟಿಸಿಕೊಂಡು ಸ್ವಲ್ಪ ನಮ್ಮೂರಲ್ಲಿ ಕೂಡ ಒಮ್ಮೆ ನಮ್ಮ ಅಂತಃಪುರದಲ್ಲಿ ಕೂಡ ಈ Krishnanattam ಮಾಡಿಸಬೇಕೆಂಬ ಒಂದು ತನ್ನ ಆಶೆಯನ್ನು ಕೊಚ್ಚಿಂದ ರಾಜ ಹೇಳ್ತಾನೆ. ಹಾಗೆ ಈ ಕ್ಯಾಲಿಕಟ್ ರಾಜನಿಗೆ ಸಂಬಂಧಪಟ್ಟದ್ದಿದೆಲ್ಲ ಅವನು ಅದು ಅವರ ಸಂಪ್ರದಾಯಕ್ಕೆ ಸಂಬಂಧಿಸಿದ್ದು, ಅದು ಕೇವಲ ಗುರುವಾಯೂರಪ್ಪನ ಸಂತೋಷಕ್ಕೋಸ್ಕರ ಇರುವಂಥದ್ದು, ಬೇರೆ ಯಾರಿಗೂ ಇಲ್ಲ. ಅದು ಗುರುವಾಯೂರಪ್ಪನಿಗೋಸ್ಕರ ಮಾಡೋದು ದೇವಸ್ಥಾನದಲ್ಲಿ. ಹಾಗೆ ಇವ ಇಲ್ಲ ರಾಜ ಅಲ್ವಾ, ನಮ್ಮೂರಲ್ಲಿ ಕೂಡ ನಡಿಬೇಕಾದು ಸ್ವಲ್ಪ ಇವರ ಮಾತನ್ನು ಕೆಳಗಿಣಿಸುವಂಥದ್ದು, ಹೀಯಾಳಿಸ್ಬೇಕು ಅಂತ, ಸ್ವಲ್ಪ ಇವರನ್ನು ಡೌನ್ ಮಾಡಬೇಕು ಅಂತ ಒಂದು ಕಡೆಯಿಂದ ತನ್ನ ಪ್ರಭಾವ ನಮ್ಮೂರಲ್ಲಿ ಕೂಡ ಆಗಬೇಕು, ಯಾಕೆ ಅದು ಮಾಡೋಲ್ಲ ಅಂತ ಹೇಳಿದ್ರೆ ಅಂತೇಳಿ ಆ ರೀತಿ. ಆದರೆ ಅದರ ಉದ್ದೇಶದಲ್ಲಿ ಸ್ವಲ್ಪ ಕೊಳಕು ಮನೋಭಾವನೆ ಇತ್ತು. ಈ ಕೊಚ್ಚಿದ ರಾಜ ಈ ಭಕ್ತನನ್ನು, ಈ ಕೃಷ್ಣ ಭಕ್ತರು ಯಾರಿರ್ತಾರೆ ಅಂದರೆ ಈ ಕೃಷ್ಣ ಗೀತೆಯಲ್ಲಿ ಕೃಷ್ಣನಾಟದಲ್ಲಿ ಭಾಗವಹಿಸುವ ಮಕ್ಕಳು ಯಾರಿರ್ತಾರೆ ಹುಡುಗರು, ಅವರನ್ನು ಕರೆತಂದಾಗ ಕರೆತರಿಸ್ತಾನೆ. ಅವರ ಹಣ ಕಟ್ಟು ಹಣ ಎಲ್ಲ ಕೊಟ್ಟು ಕರೆತರಿಸ್ತಾನೆ ಅವರ ಊರಿಗೆ ಕೊಚ್ಚಿನಿಗೆ. ಕರೆತಂದು ತನ್ನ ಅಂತಃಪುರದಲ್ಲಿ ಕೃಷ್ಣನಾಟವನ್ನು ಆಡಿ ತೋರಿಸಬೇಕೆಂಬ ಒಂದು ಮನವಿ. ಆಗ ಅವನ ಉದ್ದೇಶ ಇವರನ್ನು ಒಂಥರ ಕೊಲ್ಲುವಂಥ ಉದ್ದೇಶನ ಮನಸ್ಸಲ್ಲಿಟ್ಟಿದ್ದಾನೆ ಏನೋ ಅಂತ ಕೊಳಕು ಅಭಿಪ್ರಾಯ ಇಟ್ಟಿದ್ದಾನೆ. ಅವರಿಗೆ ಏನಾದರೂ ಒಂದು ಅನಾಹುತ ಮಾಡಬೇಕೆಂಬ ಒಂದು ಉದ್ದೇಶ ಅವನಲ್ಲಿತ್ತು, ಒಂದು ಹಸುವೆ ಇತ್ತು ಇವರ ಮೇಲೆ, ಸಾಮುದ್ರಿ ರಾಜನ ಮೇಲೆ, ಕ್ಯಾಲಿಕೆಟ್ ರಾಜನ ಮೇಲೆ. ಅವೇನು ಮಾಡ್ತಾನಂತ ಹೇಳಿದ್ರೆ, ಡ್ರಾಮಾ ಮಾಡುವ ಮೊದಲು ನಾವು ಇಲ್ಲಿ ಈಗ ಹೇಳಿದೆವಲ್ಲ, ಅವತಾರ ಕಾಳಿ ಅವತಾರಲ್ಲಿದೆ, ಭಗವಂತನ ಅವತಾರದ ಮೊದಲನೇ ದಿನ ಡ್ರಾಮಾ ಇರ್ತದೆ, ಆಮೇಲೆ ಕಾಳಿಯ ಮರ್ದನ ಇರ್ತದೆ, ಆಮೇಲೆ ರಾಸಕ್ರೀಡೆ ಇರ್ತದೆ, ಕಂಸವಧ ಇರ್ತದೆ. ಅವು ಈ ರಾಜ ಅಂತಾನೆ ನಾವು ನಮ್ಮ ಒಂದು ರಾಜ್ಯದಲ್ಲಿ ಈ ಸಲ ಕಂಸವಧೆ ಮಾತ್ರ ಮಾಡುವ ಅಂತೇಳಿ, ಕಂಸವಧೆ ಮಾಡಬೇಕು ಅಂತೇಳಿ. ಈ ಕಂಸವಧೆ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದಾಗ ಕಂಸವಧೆ ನಮ್ಮ ಅದರ ಮುಂದಿನ ಘಟ್ಟ ಏನಿರ್ತದೆ, ಕಂಸವಧೆ ಮುಂಚೆ ಈ ಕೋಲೆ ಪೀಡ ಎಂಬ ಆನೆಯನ್ನು ಇದು ಮಾಡ್ತಾನೆ, ಅದನ್ನು ದರ್ಪವನ್ನು ಸಂಹಾರ ಮಾಡ್ತಾರೆ ದೇವರು. ಹಾಗೆ ಅದಕ್ಕೇನು ಮಾಡ್ತಾನೆ, ಜನರಲಾಗಿ ಅಲ್ಲಿ ನೃತ್ಯ ರೂಪಕದಲ್ಲಿ ಒಂದು ಸಾಮಾನ್ಯ ಒಂದು ಆನೆಯ ಇದು ಮಾಡಿ ಕೃಷ್ಣ ಅದನ್ನು ಕೊಲ್ಲುವ ಹಾಗೆ ಮಾಡ್ತಾರೆ. ಆದರೆ ಇವ ಏನು ಮಾಡ್ತಾನೆ, ಒಂದು ಮದವೇರಿದ ಆನೆಯನ್ನೇ ತನ್ನ ಒಂದು ರಂಗಸ್ಥಳದಲ್ಲಿ ನಿಲ್ಲಿಸ್ತಾನೆ. ಮದವೇರಿದ ಆನೆಯನ್ನು ನಿಲ್ಲಿಸಿದಾನೆ. ಆ ನವಿಲುಗರಿ ಆಮೇಲೆ ಏನಾಯ್ತು, ಈ ನವಿಲುಗರಿ ಕಥೆನ ನಾನು ಸ್ಪಷ್ಟವಾಗಿ ನಿಮಗೆ ಆ ನವಿಲುಗರಿ ಮುಖಾಂತರ ಅದನ್ನು ಕೃಷ್ಣನ ಆಟವನ್ನು ಬರೆದಿದ್ದಾರೆ. ಆಮೇಲೆ ಆ ಕೃಷ್ಣನಾಟವನ್ನು ಈ ಮಾನವೇದ ರಾಜ ತಾನದನ್ನು ತನಗೆ ಆ ಸಿಕ್ಕಿದ ಅನುಭವವನ್ನು ಮರೆಯಲಿಕ್ಕಾಗದೆ ಯಾವ ಹಿಂದಿನ ಪ್ರವಚನದಲ್ಲಿ ಹೇಳಿದನಲ್ಲ ಆ ಬಕುಳ ಮರ, ಆ ಬಕುಳ ಮರದ ಒಂದು ಒಣಗಿದ ಒಂದು ಕೊಂಬೆಯನ್ನು ತೆಗೆದುಕೊಂಡು ಅದರಲ್ಲೊಂದು ಕೃಷ್ಣನ ವಿಗ್ರಹವನ್ನು ಮಾಡ್ತಾನೆ. ಕೃಷ್ಣನ ವಿಗ್ರಹ ಮಾಡಿ ಅದನ್ನು ಪೂಜೆ ಮಾಡುತ್ತಾ ಅದರಲ್ಲಿ ತನ್ನ ಪ್ರೀತಿಯನ್ನು ತೋರಿಸ್ತಾ ಇದ್ದ. ಆಮೇಲೆ ಈ ನವಿಲುಗರಿಯನ್ನು ಈ ನೃತ್ಯ ರೂಪಕವಾಗಿ ಮಾಡುವಂಥ ಈ ಕೃಷ್ಣನ ಆಟವನ್ನು ಅದನ್ನು ಪ್ರಚಾರ ಮಾಡುವಾಗ ಅದಕ್ಕೆ ಬೇಕಾಗುವ ವೇಷಭೂಷಣಗಳನ್ನು ಕೆಲವೊಂದು ವಸ್ತುಗಳನ್ನು ಅದರ ಒಂದು ಮರದಲ್ಲೇ ಉಪಯೋಗಿಸುವಂತಹ ಕೆಲವು ಮರದಿಂದಲೇ ಕೆಲವು ಸಾಮಗ್ರಿಗಳನ್ನು ಮಾಡ್ತಾನೆ. ಅದರಲ್ಲೂ ಕೂಡ ಆ ಕೃಷ್ಣನ ಒಂದು ಪಾತ್ರಧಾರಿ ಇರ್ತಾನಲ್ಲ, ಅವನಿಗೆ ಕಿರೀಟವನ್ನು ಮಾಡಿ ಆ ಕಿರೀಟದಲ್ಲಿ ಈ ನವಿಲುಗರಿಯನ್ನು ಇಟ್ಟಿರ್ತಾನೆ. ತನಗೆ ಸಿಕ್ಕಿದಂಥ ನವಿಲುಗರಿ ಈಗ ಎಲ್ಲುಂಟು? ಯಾರು ಗುರುವಾಯೂರ ಮಂದಿರದಲ್ಲಿ ಆ ಕೃಷ್ಣನಾಟವನ್ನು ಪ್ರದರ್ಶನ ಮಾಡ್ತಾರೆ, ಅದರಲ್ಲಿ ಕೃಷ್ಣನ ರೂಪದಲ್ಲಿ ಯಾರು ಕೃಷ್ಣನ ಪಾತ್ರಧಾರಿ ಯಾರು ಇರ್ತಾನ ಅವನ ತಲೆಯಲ್ಲಿ ಅದನ್ನು ಇಟ್ಕೊಳ್ಬೋದು ಆ ಕಿರೀಟವನ್ನು. ಅದೊಂದು ದೊಡ್ಡ ಭಾಗ್ಯ. ಕೃಷ್ಣನಲ್ಲಿದ್ದಂಥ ನವಿಲುಗರಿ ಆ ಕಿರೀಟದಲ್ಲಿ ಇರ್ತದೆ, ಈಗಲೂ ಇರ್ತದೆ, ತುಂಬ ಇರ್ತದೆ. ಅದ್ರಲ್ಲಿ ಒಂದು ಮಾತ್ರ ಆ ದಿವಸ ಕೃಷ್ಣನು ಇಟ್ಟಂಥ ನವಿಲುಗರಿ. ಅದು ತುಂಬ ಸ್ಪೆಷಲ್. ಯಾವ ರೀತಿ ಅದನ್ನು ಮಾಡಿದ, ಆ ಕಿರೀಟವನ್ನು ಮಾಡಿದ ಪದ್ಧತಿ ಕೂಡ ತುಂಬ ಚೆನ್ನಾಗಿರ್ತದೆ ಹೇಳ್ತಾರೆ. ಯಾಕಂದರೆ ಅದು ಯಾರಿಗೂ ಅಡ್ಜಸ್ಟ್ ಮಾಡಲಿಕ್ಕೆ ಆಗ್ತದೆ. ಸಣ್ಣ ಬಾಲಕ ಒಂದು ವೇಳೆ ಕೃಷ್ಣನ ಪಾತ್ರಧಾರಿ ಆಗಿದ್ದರೆ ಅವನ ತಲೆಗೂ ಸೆಟ್ ಮಾಡುವಾಗ ಅದನ್ನು ಮಾಡಲಿಕ್ಕೆ ಆಗ್ತದೆ. ದೊಡ್ಡವರು ಮಾಡಿದಾಗ ಕೂಡ, ಅಂದರೆ 50 ವರ್ಷದವರು ಮಾಡಿದಾಗ ಕೂಡ ಅದನ್ನು ಅವರ ತಲೆಗೂ ಕೂಡ ಸೆಟ್ ಮಾಡಿ ಆ ಕಿರೀಟವನ್ನು ಇಡಲಿಕ್ಕೆ ಆಗ್ತದೆ. ಆ ರೀತಿ ಆ ಕಿರೀಟವನ್ನು ಸೆಟ್ ಮಾಡಿದ್ದಾನೆ ಆ ಮಾನವೇದ ರಾಜ ಆ ಕಾಲದಲ್ಲಿ. ಹಾಗೆ ಆ ಕಿರೀಟದಲ್ಲಿ ಈ ನವಿಲುಗರಿ ಇರ್ತದೆ. ಈ ಕಿರೀಟವನ್ನು, ಆ ನವಿಲುಗರಿ ಆ ಕಿರೀಟ ಉಂಟಲ್ಲ ಕೃಷ್ಣನ ಪಾತ್ರದಲ್ಲಿ ಇಲ್ಲಿಂದ ಎಲ್ಲ ಅವ ಕೇಳಿದ ಅಂತೇಳಿ ಕೊಚ್ಚಿ ರಾಜ ಎಲ್ಲ ತಗೊಂಡೋಗಿದ್ದಾರೆ. ತಗೊಂಡೋಗಿ ಅಲ್ಲಿ ಏನು ಮಾಡ್ತಾರೆ, ಆ ಕುವಲಯ ಪೀಡ ಎಂಬ ಆನೆಯನ್ನು, ಅಂದರೆ ಆ ಒಂದುಂಟಲ್ಲ ಕೃಷ್ಣ ಕಂಸವಧ ಎಲ್ಲದಲ್ಲೂ ಬರುವ ಪಾರ್ಟ್, ಆ ಆನೆ ಒಂದು ಮದ ಏರಿದ ಆನೆಯನ್ನು ಮುಂದಿಟ್ಟುಕೊಂಡು ಕೃಷ್ಣನ ಪಾತ್ರಧಾರಿ ಅಂದರೆ ಈ ನೃತ್ಯ ರೂಪಕ್ಕೆ ಬಂದು ಭಾಗವಹಿಸಲಿಕ್ಕೆ ಬಂದಂಥ ಅವರಿಗೆಲ್ಲ ಹೇಳ್ತಾರೆ, ನೀವು ಇದನ್ನು ಕುವಲಯ ಪೀಡ ಆನೆಯನ್ನು ದರ್ಪದಹನ ಮಾಡಿ ಅದನ್ನು ಅದರ ಮದವನ್ನು ಇದು ಮಾಡಿ ಅದನ್ನು ಸಂಹಾರ ಮಾಡಿ ಆಮೇಲೆ ಕಂಸವಧೆ ಮಾಡಬೇಕು, ಕಂಸವಧೆಯನ್ನು ತೋರಿಸಬೇಕು ಅಂತೇಳಿ.
ಮೊದಲವರು ಅಂದ್ಕೊಂಡ್ರೆ ಯಾವುದೋ ಒಂದು ಇದು ಆನೆ ಅಂದರೆ ಅದು ಯಾರೋ ಒಂದು ವೇಷ ಥರ ಮಾಡಿರ್ತಾರೆ ಅಂತೇಳಿ. ಆದರೆ ಆ ಮದೇರಿದ ಆನೆಯನ್ನಿಟ್ಟಿದ್ದಾನೆ ಆ ಕೃಷ್ಣ ಪಾತ್ರಧಾರಿಯನ್ನು ಕೊಲ್ಬೇಕೆಂಬ ಒಂದು ದುರುದ್ದೇಶದಿಂದ. ಆ ಗುರುವಾಯೂರಪ್ಪನಿಗೆ ಇದು ಗೊತ್ತು. ಆ ಭಗವಂತನಿಗೆ ಗೊತ್ತಿಲ್ಲದ ವಿಷಯ ಏನುಂಟು, ಅವ ಸರ್ವಜ್ಞ. ಅಯ್ಯೋ, ಆ ಕಿರೀಟ ಇಟ್ಟು ಬಂದಾಗ ಅವನಲ್ಲಿ ಒಂದು ಅತೀಂದ್ರಿಯ ಶಕ್ತಿ ಪ್ರವೇಶ ಮಾಡ್ತದೆ. ಆ ಬಂದಂಥ ಸಣ್ಣ ಬಾಲಕ, ಕೃಷ್ಣನ ಪಾತ್ರಧಾರಿ ಆಗಿ ಬಂದಂಥ ಆ ಎರಡು ಆನೆಯ ಕೊಂಬನ್ನು ಯಾವುದೋ ಒಂದು ಸಣ್ಣ ತಾವರೆ ತೆಗ್ದಾಗೆ ನೀರಿಂದ ಆಗ ತೆಗಿತಾನೆ, ಕಟ್ ಮಾಡಿ ಎರಡು ಕೊಂಬನ್ನು ಆಗಿನ ಅದರ ದಂತವನ್ನು ತೆಗೆದು ಕೈಯಲ್ಲಿ, ಅವ್ರು ಎಷ್ಟು ಭಾರ ಇರ್ತದೆ, ಎಷ್ಟು ಗಟ್ಟಿ ಇರಬೇಕು ಒರಿಜಿನಲ್ ಆನೆ, ಅದು ಮದೇರಿದ ಆನೆ. ಆ ಏನಿವನಲ್ಲಿ ಒಂದು ಶಕ್ತಿ ಉಂಟಾಯ್ತು ಗೊತ್ತಿಲ್ಲ. ಆ ಕಂಸಮರ್ದನ ಮಾಡೋ ಮುಂಚೆ ಆ ಎರಡು ದಂತವನ್ನು ಕೈಯಿಂದ ತೆಗೆದು ಕೈಯಲ್ಲಿ ಇಟ್ಕೊಳ್ತಾನೆ. ಕೈಯಲ್ಲಿ ಇಟ್ಕೊಂಡಾಗಲೇ ಈ ಉಳಿದ ಪಾತ್ರಧಾರಿಗಳಿಗೆ ಈ ಸಣ್ಣ ಬಾಲಕನ ಒಂದು ವಿಶೇಷವಾದ ಕಲೆಯನ್ನು ನೋಡಿ ಅವರಿಗೆ ಒಂದು ಹೆದರಿಕೆ ಆಯಿತು. ಅವ್ರು ದಿನ ನೋಡುವವರು ಇವನ ಡ್ರಾಮವನ್ನು, ಇವನೊಟ್ಟಿಗೆ ಭಾಗವಹಿಸುವವರು. ಇವ ಏನು ಮಾಡ್ಲಿಕ್ಕೆ ಹೋಗ್ತಾನೆ, ಏನು ಮಾಡ್ಲಿಕ್ಕೆ ಹೋಗ್ತಾನೆ, ಎಲ್ಲಿ ನಮ್ಮ ಮಾಮ, ಎಲ್ಲಿ ಕಂಸ, ಎಲ್ಲಿ ಬಾ ಅಂತೇಳಿ ಕರೀತಾನೆ. ಯಾರನ್ನು? ಆ ರಾಜನನ್ನು ನೋಡ್ತಾನೆ. ಈ ವೇಷಧಾರಿ ಕಂಸ ಅಲ್ವಾ, ಇವರೊಟ್ಟಿಗಿರುವ ಕಂಸ ಅಲ್ಲ, ಆ ಕಂಸನನ್ನು ಇವನನ್ನು ಸಂಹಾರ ಮಾಡ್ತೇನೆ ಬಾ ಅಂತೇಳಿ. ರಾಜನಿಗೆ ಆ ಹೋಗೋ ಕಾಲ ಆಯ್ತು, ಈ ವಿನಾಶ ಕಾಲಕ್ಕೆ ನೀವು ಬುದ್ಧಿ ಬಂತು ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ. ಹೇಗಾದ್ರೂ ಮಾಡಿ ರಾಜನ ರಕ್ಷಣೆ ಮಾಡಬೇಕು. ಸೈನಿಕರೆಲ್ಲ ಇವನನ್ನು ರಕ್ಷಣೆ ಮಾಡ್ತಿದ್ದಾರೆ ರಾಜನನ್ನು, ಅಲ್ಲಿದು ಕೊಚ್ಚಿಂದ ರಾಜನನ್ನು. ಆದರೆ ಈ ಕೃಷ್ಣನ ಆಟಕ್ಕೆ ಕೃಷ್ಣನ ಪಾತ್ರಧಾರಿ ಇದ್ದಾನಲ್ಲ, ಆ ದಂತವನ್ನು ಅಲ್ಲಿ ಬಿಸಾಡಿದ. ಎರಡು ದಂತವನ್ನು ಬಿಸಾಡಿ ಅಷ್ಟು ಸೈನಿಕರು ಮುತ್ತಿಗೆ ಹಾಕಿದ್ದಾರೆ. ಅವರನ್ನು ಸೇರಿ ರಾಜನನ್ನು ಒಂದು ಎಲ್ಲ ಗುಂಪನ್ನೇ ಹಾಗೇನೆ ಮೇಲಕ್ಕೆ ಎತ್ತುತ್ತಾನೆ. ಬಾ ಅಂತೇಳಿ, ಕಂಸವಾದ ಏನು ಅಂತ ನಾನು ತೋರಿಸ್ತೇನೆ ಬಾ ಅಂತೇಳಿ. ರಾಜನಿಗೆ ಹೆದರಿ ಹೆದರಿ ಹೋಗಿದ್ದಾನೆ. ಎಲ್ಲ ಸೈನಿಕರಿಗೆ ಆಶ್ಚರ್ಯ, ನಾವೆಲ್ಲ ಎಷ್ಟು ಬಲಶಾಲಿಗಳು. ಅದು ಕಂಸದಲ್ಲಿ ಆ ಮುಷ್ಟಿಕ ಚಾಣೂರ ಇದು ಕೂಡ ಉಂಟಲ್ಲ, ಅದನ್ನು ಕೂಡ ತೋರಿಸಿದ್ದಾನೆ ಅನ್ನಿಸ್ತದೆ. ಆ ಅಷ್ಟು ಗ್ರೂಪನ್ನೇ ಸೈನಿಕರು ಆ ತಂಡವನ್ನೇ ರಾಜನನ್ನು ಸೇರಿ ತಾನು ಎರಡು ಕೈಲಿ ಆ ಮುತ್ತಿಗೆ ಹಾಕಿ ನಿಂತವರನ್ನೆಲ್ಲ ಸೇರಿ ಎತ್ತುತ್ತಾನೆ. ಮೇಲಕ್ಕೆತ್ತಿದಾಗಲೇ ಇಷ್ಟು ಸಣ್ಣ ಬಾಲಕ ಇದು ಏನು ತೋರಿಸುತ್ತಾನೆ, ಇದು ಏನು ನೃತ್ಯ, ಇದು ಇವನ ಕಲೆ ಅಂದ್ಕೊಳ್ಬೇಕಾ, ಅಲ್ಲ ಇವನಲ್ಲಿ ಊರ್ಜಸ್ವ, ಇವನ ಬಲನ, ಇದು ಅತೀಂದ್ರಿಯ ಶಕ್ತಿನ ಯಾರಿಗೂ ಏನು ಅರ್ಥ ಆಗಲಿಲ್ಲ. ಆದರೆ ಈ ನಿತ್ಯ ಇವನೊಟ್ಟಿಗೆ ಈ ನೃತ್ಯ ರೂಪಕದಲ್ಲಿ ಕೃಷ್ಣನಾಟದಲ್ಲಿ ಪಾಲ್ಗೊಳ್ಳುವಂತಹ ಉಳಿದ ಭಕ್ತರಿದ್ದಾರಲ್ಲ, ಅವರಿಗೆ ಗೊತ್ತು ಈ ಶಕ್ತಿ ಎಲ್ಲಿಂದ ಅಂತೇಳಿ. ಫಸ್ಟ್ ಹೋಗಿ ಅಯ್ಯೋ ರಾಜನನ್ನು ರಕ್ಷಿಸಿ ರಕ್ಷಿಸಿ ಅಂತ ಎಲ್ಲರೂ ಕೂಗ್ತಾ ಇದ್ದಾರೆ. ಅಯ್ಯೋ ನಮ್ಮ ರಾಜನನ್ನು ಕೊಲ್ತಿದ್ದಾನೆ ಈ ಕೃಷ್ಣ, ಕೃಷ್ಣ ಕೊಲ್ತಿದ್ದಾನೆ, ರಾಜನನ್ನು ರಕ್ಷಿಸಿ ರಕ್ಷಿಸಿ ಅಂತ ಎಲ್ಲರೂ ಕೂಗುವಾಗ ಈ ಭಾಗವಹಿಸ್ಲಿಕ್ಕೆ ಬಂದಂತಹ ಆ ವ್ಯಕ್ತಿ ಬೇರೆ, ಇವರು ಕೂಡ ಇವರ ಒಟ್ಟಿಗೆ ಬಂದಂತಹ ವ್ಯಕ್ತಿ ಆ ಕಿರೀಟವನ್ನು ತೆಗೆದು ಕೈಯಲ್ಲಿ ಇಟ್ಕೊಳ್ತಾನೆ. ಕೂಡಲೇ ಈ ಸ್ವಲ್ಪ ತಣ್ಣಗಾಗ್ತಾನೆ ಈ ಹುಡುಗ. ಸ್ವಲ್ಪ ಭೌತಿಕ ಪ್ರಜ್ಞೆ ಬರ್ತದೆ, ತಾನು ಡ್ರಾಮಾದಲ್ಲಿಲ್ಲ, ನಾರ್ಮಲ್ ಆಗ್ತಾನೆ. ಸ್ವಲ್ಪ ರಾಜ ಹೆದರಿ ಬೆವರು ಇಳಿತಾ ಉಂಟು. ಒಂದು ಕ್ಷಣ ಜಾಸ್ತಿ ಆಗಿದ್ರೆ ಆನೆದ ದಂತವನ್ನು ಮುರಿದವನಿಗೆ ಎರಡು ಎರಡು ದಂತವನ್ನು ತೆಗೆದು ಕೈಲಿಟ್ಕೊಂಡಿದ್ದ ಅವನಿಗೆ ರಾಜನ ಕುತ್ತಿಗೆ ತೆಗೆಯುವುದು ದೊಡ್ಡ ವಿಚಾರನೆಲ್ಲ. ಅಲ್ಲಿರ್ತಕ್ಕಂಥ ಸೈನಿಕರನ್ನು ಕೊಲ್ಲುವುದು ಕೂಡ ಅವನಿಗೆ ಅದು ದೊಡ್ಡ ವಿಚಾರ ಅಲ್ಲ. ಆ ಹುಡುಗ ಆ ರೀತಿ ಆಗಿದ್ದಾನೆ ಸ್ವಲ್ಪ ಕ್ಷಣದಲ್ಲಿ. ರಾಜ ಗುರುವಾಯೂರಪ್ಪನ ಹತ್ರ ಕ್ಷಮೆ ಕೇಳ್ತಾನೆ, ದೇವರೇ ನನ್ನನ್ನು ಕ್ಷಮಿಸಿ, ನನ್ನ ದುರುದ್ದೇಶವನ್ನು ನೀವು ಮನ್ನಿಸಬೇಕು, ಕ್ಷಮಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಪಾತ್ರಧಾರಿಗೂ ಕಾಲಿಗೆ ಬೀಳ್ತಾನೆ, ಬಂದಂಥ ಭಾಗವಹಿಸ್ಲಿಕ್ಕೆ ಬಂದಂಥ ಎಲ್ಲರಿಗೂ ಕಾಲಿಗೆ ತನ್ನ ದುರುದ್ದೇಶಕ್ಕೆ ಕ್ಷಮಾಪಣೆಯನ್ನು ಕೇಳ್ತಾನೆ, ಎಲ್ಲರ ಹತ್ರ ಕ್ಷಮೆ ಕೇಳ್ತಾನೆ, ಎಲ್ಲರಿಗೆ ಪಾದಾಭಿವಂದನೆ ಮಾಡ್ತಾನೆ. ಮತ್ತೆ ಹಣ ಕೊಟ್ಟು ಕರೆಸಿದಾನೆ, ಹಣ ಕೊಟ್ಟು ಹೊಡೆತ ತಿಂದಿದ್ದಾನೆ, ಮತ್ತೆ ಹಣ ಕೊಟ್ಟು ಅವರನ್ನು ಮತ್ತೆ ಗುರುವಾರಿಗೆ ಕಳಿಸಿಬಿಡ್ತಾನೆ. Krishnanattam ಕೀ ಜೈ. ಈ ರೀತಿ ಕೃಷ್ಣನಾಟ ನಡೀತದೆ. ಈ ರೀತಿಯಾಗಿ ಅದು ಆ ಜಸ್ಟ್ ಅದಕ್ಕೆ ವಿಶೇಷವಾದ ಫಲಗಳನ್ನೆಲ್ಲ ಹೇಳ್ತಾರೆ. ಅದು ಈಗಲೂ ಕೂಡ ದೇವಸ್ಥಾನದಲ್ಲಿ ಉಂಟು, ಆನ್ಲೈನಲ್ಲೆಲ್ಲ ಉಂಟು. ಅದೊಂಥರ ಸೇವೆ ಥರ, ಒಂದು ಹರಕೆ ಥರ. ಅದನ್ನು ಅಂದರೆ ಈ ಮಕ್ಕಳಾಗದವರೆಲ್ಲ ಈ ಅವತಾರ ಅಂತ ಲೀಲೆಗೆ ಹಣ ಕಟ್ತಾರೆ. ಅದು ಈಗ ಕಟ್ಟಿದರೆ ಯಾವಾಗೂ ಅವ್ರು ಬರಲಿಕ್ಕೆ ಹೇಳ್ತಾರೆ. ಅದು ಆನ್ಲೈನಿಗಿಂತ ಕೂಡ ಅದು ಡೈರೆಕ್ಟಾಗಿ ಹೋಗಿ ನಾವು ಆಫೀಸಲ್ಲಿ ಮಾತಾಡಿ ಹಣ ಕಟ್ಟೋದು ಒಳ್ಳೇದು. ಅಲ್ಲಿ ಬೋರ್ಡ್ ಇರ್ತದೆ, ದೊಡ್ಡ ಬೋರ್ಡ್ ಇರ್ತದೆ, ಎಲ್ಲ ಕಡೆ ಇರ್ತದೆ. ಅದಕ್ಕೆ ಅವತಾರ ಲೀಲೆಗೆ ಹೆಚ್ಚಾಗಿ ಮಕ್ಕಳಿಲ್ಲದವರೆಲ್ಲ ಪ್ರಾರ್ಥನೆ ಮಾಡ್ತಾರೆ, ಮಕ್ಕಳಾದರೆ ನಾನು ಅವತಾರ ಲೀಲೆ ಮಾಡಿಸ್ತೇನೆ ಅಂತೇಳಿ. ಮತ್ತು ಕಾಳಿಯ ಮರ್ದನ ಅಂತ ಇರ್ತದೆ. ಈ ಕಾಳಿಯ ಮರ್ದನ ಬಂದು ಕೇರಳ ಅಲ್ವಾ, ಕೇರಳ ಕರ್ನಾಟಕ ಸೈಡಲ್ಲಿ ಆ ಕೋಸ್ಟಲ್ ಏರಿಯಾದಲ್ಲಿ ಹಾವಿನ ತೊಂದರೆಗಳು, ಹಾವಿನ ವಿಷ ಬಾಧೆಗಳು ತುಂಬ ಜಾಸ್ತಿ ಇರ್ತದೆ. ಹೆಚ್ಚಿನ ಕಡೆಯಲ್ಲಿ ಹಾವಿರ್ತದೆ. ಸೊ ಅದರ ಒಂದು ದೋಷ ಬಾರದಿರಲಿಕ್ಕೋಸ್ಕರ, ಅಂದರೆ ವಿಷಬಾಧೆಯನ್ನು ದೂರ ಮಾಡಲಿಕ್ಕೋಸ್ಕರ ಈ ಕಾಳಿ ಮರ್ದನಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಮತ್ತು ರಾಸಕ್ರೀಡೆ ಬಂದು ಈ ಕನ್ನಿಕೆಯರ, ಕನ್ಯಾಸ್ತ್ರೀಗಳ ಒಂದು ಅವರ ಒಳಿತಿಗಾಗಿ ಅದನ್ನು ಪ್ರಾರ್ಥನೆ ಮಾಡಿ ಅದನ್ನು ಹರಕೆ ಮಾಡ್ತಾರೆ, ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ. ಮತ್ತು ಕಂಸವಧ ಅಂತೇಳಿ ಈ ಶತ್ರು ದೋಷಗಳಿಂದ ವಿಮುಕ್ತರಾಗಲಿಕ್ಕೋಸ್ಕರ ಈ ಥರ ಹರಕೆಯನ್ನು ಮಾಡ್ತಾರೆ. ಮತ್ತು ಆದಮೇಲೆ ಹರಕೆಯನ್ನು ತೀರಿಸ್ತಾರೆ. ಮತ್ತು ಸ್ವಯಂವರ ಮದುವೆಗೋಸ್ಕರ, ಮದುವೆ ಆದರೆ ಭಗವಂತ ನಿನಗೆ ಆ ರುಕ್ಮಿಣಿ ಸ್ವಯಂವರದ ಕೃಷ್ಣನಾಟ ಮಾಡಿಸ್ತೇನೆ ಅಂತೇಳಿ ಹರಕೆ ಮಾಡ್ತಾರೆ. ಈಗ ಅದೇನೊಂದು 3,000 ರೂಪಾಯಿನೇ ಇರ್ತದೆ ಜನರಲ್ಲಾಗಿ.
ಈಗ 2025 ಇನ್ನು ಮುಂದಕ್ಕೆ ಗೊತ್ತಿಲ್ಲ. ಆಮೇಲೆ ಬಾಣಯುದ್ಧವನ್ನು ದೇವತೆಗಳ ಪ್ರೀತಿಗೋಸ್ಕರ ಅಲ್ಲಿ ಮಾಡ್ತಾರೆ, ಶಂಕರನಾರಾಯಣ ಪ್ರೀತಿಗೋಸ್ಕರ ಅಂತೇಳಿ. ಶಂಕರನಿಗೂ ಮತ್ತು ನಾರಾಯಣನ ಪ್ರೀತಿಯನ್ನು ಪಡಿಬೇಕೆಂದ್ರೆ, ಯಾಕಂದರೆ ಅಲ್ಲಿ ಶಂಕರಾಚಾರ್ಯರ ಪ್ರಭಾವ ಜಾಸ್ತಿ. ಎಷ್ಟು ದೊಡ್ಡ ವಿಷ್ಣು ಭಕ್ತರಾದರೂ ಕೂಡ, ಎಷ್ಟು ದೊಡ್ಡ ವಿಷ್ಣು ದೇವಾಲಯಗಳಲ್ಲಿ ಅರ್ಚಕರಾದರೂ ಕೂಡ ಅಡ್ಡನಾಮನೇ ಹಾಕಿರ್ತಾರೆ. ತ್ರಿಪುಂಡ್ರಗಳಿರ್ತದೆ ವಿನಃ ಊರ್ಧ್ವ ಪುಂಡ್ರಗಳನ್ನು ನಾವು ನೋಡಲಿಕ್ಕೆ ಸಿಗೋಲ್ಲ, ತುಂಬ ಕಡಿಮೆ ಇರ್ತದೆ. ಹಾಗೆ ಅಲ್ಲಿ ಅವರಿಗೆ ಆ ಶಂಕರಾಚಾರ್ಯರ ಪ್ರಾಬಲ್ಯದಿಂದವಾಗಿ ಸ್ವಲ್ಪ ಮಾಯಾವಾದನೂ ಪ್ರಚಲಿತವಾಗಿದೆ, ತುಂಬ ಜಾಸ್ತಿನೇ ಇದೆ. ಮತ್ತು ಈ ರೀತಿಯ ಒಂದು ಶಿವನ ಬಗ್ಗೆ ಕೂಡ ಒಳ್ಳೆ ಪ್ರೀತಿ ಬೇಕು ಅಂತೇಳಿ ಆಶೆ ಮಾಡ್ತಾರೆ. ಹಾಗೆ ಈ ಬಾಣಯುದ್ಧವನ್ನು ಶಂಕರನಾರಾಯಣ ಪ್ರೀತಿಗೋಸ್ಕರ ದೇವರಿಗೆ ಸಮರ್ಪಿಸಲಾಗ್ತದೆ, ಅದನ್ನು ಕೂಡ ಮಾಡುವವರಿರ್ತಾರೆ. ಈ ದ್ವಿವಿಧವಾದ ಈ ವಾಣಿಜ್ಯ, ಕೃಷಿ ಅದರ ಅಭಿವೃದ್ಧಿಗೋಸ್ಕರ ಅಲ್ಲಿ ಹೆಚ್ಚಿನ ಬಂದು ರೈತರೆಲ್ಲ ಇರ್ತಾರೆ. ಆಗಿನ ಕಾಲದಲ್ಲಿ, ಈಗೆಲ್ಲ ಎಲ್ಲ ಕಡೆ ಬಿಲ್ಡಿಂಗ್ ಇದೆ, ಆಗಿನ ಕಾಲದಲ್ಲಿ ಎಲ್ಲರಿಗೆ ಗದ್ದೆ ಇರ್ತದೆ, ಹೊಲ ಗದ್ದೆಗಳಲ್ಲಿ ಕೃಷಿ ಮಾಡುವವರೆಲ್ಲ ಈ ರೀತಿಯ ಒಂದು ಸೇವೆ ದೇವರಿಗೆ ಅರ್ಪಿಸ್ತಾರೆ. ಆಮೇಲೆ ಸ್ವರ್ಗಾರೋಹಣ. ಇನ್ನು ಈ ಭೌತಿಕ ಪ್ರಪಂಚದ ವಿಚಾರ ಬೇಡ, ದೇವರೇ ಸುಲಭವಾಗಿ ಶರೀರ ಬಿಟ್ಟುಕೊಟ್ಟರೆ ಸಾಕು ಅಂತೇಳಿ ಪ್ರಾರ್ಥನೆ ಮಾಡಿ. ಇದು ಮಾತ್ರ ಈ ಹರಕೆಯನ್ನು ಮುಂಚೆನೆ ಕಟ್ತಾರೆ, ಇದಾದಮೇಲೆ ಕಟ್ಟೋದು ಕಡಿಮೆ, ಇದು ಮುಂಚೆನೆ ಕಟ್ಟಬೇಕಾಗ್ತದೆ. ಮತ್ತು ಹೋದ ಮೇಲೆ ಮಕ್ಕಳು ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಆದ ಕಾರಣ ಉಳಿದ ಇದೆಲ್ಲ ಈ ಉಳಿದ ಲೀಲೆಗಳನ್ನೆಲ್ಲ ಈ ಪ್ರಸಂಗಗಳನ್ನು ದೇವರಿಗೆ ನೃತ್ಯ ರೂಪಕವಾಗಿ ಸಮರ್ಪಿಸ್ತಾರೆ. ಆದರೆ ಈ ದೇವತಾ ಕಾರ್ಯವಿದು, ಈ ದೇವರಿಗೆ ಸಂಬಂಧಪಟ್ಟಂತಹ ವಿಚಾರ ಇದು. ಇದನ್ನು ರಾತ್ರಿ ದೇವರು ಆ್ಯಕ್ಚುಲಿ ರಾತ್ರಿ ಅಂದರೆ ಜನರಲಾಗಿ ಬೇರೆ ಕಾರ್ಯಕ್ರಮಗಳು, ರಾತ್ರಿ ಅಂದರೆ ತಮೋಗುಣದ ಟೈಮ್ ಅಲ್ವ, ಮತ್ತು ಬೇರೆ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ನಮ್ಮ ದೇವರ ಕಾರ್ಯದಲ್ಲಿ ರಾತ್ರಿಗೆ ಹೆಚ್ಚು ಪ್ರಾಶಸ್ತ್ಯ ಇರಲ್ಲ. ಏನಿದ್ರೂ ಕೂಡ ಒಂದು ಬೆಳಿಗ್ಗೆ ಬೆಳಿಗ್ಗೆ ಬ್ರಹ್ಮ ಮುಹೂರ್ತಕ್ಕೆ ಪ್ರಾರಂಭ ಆಗ್ತದೆ, ಜನರಲಾಗಿ ರಾತ್ರಿ ಎಲ್ಲ ಮಲಗ್ತಾರೆ, ಎಂಡ್ ಆಗ್ತದೆ. ಆದರೆ ಈ ಒಂದು ಕಾರ್ಯಕ್ರಮ ಮಾತ್ರ ಯಾಕೆ ರಾತ್ರಿ ರಾತ್ರಿ ಮಾಡ್ತಾರೆ ಅಂತೇಳಿ ನಾವು ಮುಂದಿನ ಕ್ಲಾಸಲ್ಲಿ, ಮುಂದಿನ ಪ್ರವಚನದಲ್ಲಿ ತಿಳಿಸ್ತೇವೆ. ಶ್ರೀ ಗುರುವಾಯೂರಪ್ಪನ ಕೀ ಜೈ.